ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕ, ಮೈಸೂರು ಜಿಲ್ಲೆ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಸಂಯುಕ್ತ ಏರ್ಪಾಡು ಮಾಡಿರುವ ವೈದ್ಯ ವಾರ್ತಾ ಪ್ರಕಾಶನ ಪ್ರಕಟಿಸಿರುವ ಬಿ ಎಂ ರಜನಿ ಅವರ ಚೊಚ್ಚಲ ಕೃತಿ ಭಾವನೆಗಳ ಗೊಂಚು ಲೋಕಾರ್ಪಣೆ ಸಮಾರಂಭ ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ನೆರವೇರಿತು. ಹಾಗೆ ಇದರ ಉದ್ಘಾಟನೆಯನ್ನು ಶ್ರೀ ಎಂ ಶಿವಣ್ಣ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ. ಕೃತಿ ಲೋಕಾರ್ಪಣೆಯ ಮಾನ್ಯ ಮಾನ್ ಮಾನ್ಯ ಶ್ರೀ ಚುಟುಕು ರತ್ನ ಡಾಕ್ಟರ್ ಸಿ ಪಿ ಕೆ, ಎಪ್ಪತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಅಧ್ಯಕ್ಷರಾದ ಸಿ ಪಿ ಕೆ ಅವರು ಹಾಗೂ ಪ್ರಾಸ್ತಾವಿಕ ನುಡಿಯನ್ನು ಮಾನ್ಯ ಶ್ರೀ ಮಂಡಿಕೆರೆ ಗೋಪಾಲ್, ಅಧ್ಯಕ್ಷರು, ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಮುಖ್ಯ ಅತಿಥಿಗಳಿಗೆ ಮಾನ್ಯ ಶ್ರೀ ಜೆ ಪಿ ಅರಸ್, ನಿರ್ದೇಶಕರು, ವೈದ್ಯ ವಾರ್ತಾ ಪ್ರಕಾಶನ್, ಮಾನ್ಯ ಚುಟುಕು ಸಿರಿ ಡಾಕ್ಟರ್ ರತ್ನ ಹಾಲಪ್ಪಗೌಡ, ಅಧ್ಯಕ್ಷರು, ಮೈಸೂರು ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತು ಉಪಸ್ಥಿತರಿದ್ದರು. ಹಾಗೆ ಇದೇ ಸಂದರ್ಭದಲ್ಲಿ ಭಾವನೆಗಳ ಗೊಂಚು ಲೇಖಕಿ ಬಿ ಎಂ ರಜನಿ ಮಾತನಾಡಿದರು. ನಮಸ್ತೆ ಮೇಡಮ್, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ರಜನಿ.
ಭಾವನೆಗಳ ಗೊಂಚು ಅಂತ ಒಂದು ಪುಸ್ತಕ ಬಿಡುಗಡೆ ಮಾಡಿದಿರಿ ಮೇಡಮ್, ತಮ್ಮದೇ ಆದ ಒಂದು ಬುಕ್ಕು. ಸೊ ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಸರ್, ಈ ಭಾವನೆಗಳ ಗುಚ್ಛದಲ್ಲಿ ಎಲ್ಲ ಪ್ರಕಾರವಾದ ಒಂದು ಕವಿತೆಗಳನ್ನ ಬರೆದಿದ್ದೀನಿ. ಪ್ರೇಮ ಕಾವ್ಯ ಇದೆ, ಪರಿಸರಕ್ಕೆ ಆ, ಒಳಿ ಪ್ರ- ಪರಿಸರದ ಒಳಿತಿಗಾಗಿ ಕವಿತೆಗಳನ್ನ ಬರೆದಿದ್ದೀನಿ, ದೇವರ ಬಗ್ಗೆ ಇದೆ, ಮಕ್ಕಳಿಗೆ ಇಷ್ಟ ಆಗುವಂಥ ಪದ್ಯಗಳು ಸಹ ಇದರಲ್ಲಿ ಇದೆ. ಎಲ್ಲ ಪ್ರಕಾರದ ಕವಿತೆಗಳು ಇದರಲ್ಲಿ ಇದೆ.
ಇದೇ ಪ್ರಪ್ರಥಮ ಬುಕ್ಕ ಮೇಡಮ್ ತಮ್ಮದು?
ಇದೇ ನನ್ನ ಚೊಚ್ಚಲ ಕವಿತೆ ಸರ್.
ಹೌದಾ? ತಮ್ಮ ತಮ್ಮ ವಾಸ ಮೇಡಮ್, ತಮ್ಮ ವಾಸ?
ನಾನು ನಾನಿರೋದು ಮೈಸೂರಲ್ಲಿ, ನಮ್ಮ ನನ್ನ ಹುಟ್ಟೂರು ಬಣವೆ ಗ್ರಾಮ.
Okay, thank you madam. ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯರು ಉಪಸ್ಥಿತರಿದ್ದರು.